ಭಾಗದ ಜನರಿಗೆ ಸಾರಿಗೆ ವ್ಯವಸ್ಥೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಯರಗಟ್ಟಿಯಿಂದ ಮಹಾಲಿಂಗಪುರದವರೆಗೆ ಈ ಭಾಗದ ಜನಪ್ರಿಯ ಶಾಸಕರು ಆ, ಜನರ ಜನರ ಒಂದು ಅನುಕೂಲತೆಗಾಗಿ ಒಂದು ಬಸ್ಸಿನ ಸೌಕರ್ಯವನ್ನ ಮಾಡಿಕೊಟ್ಟಿದ್ದಾರೆ ಯರಗಟ್ಟಿದಿಂದ ಮಹಾಲಿಂಗಪುರದವರೆಗೆ ಒಂದು ದಿನಕ್ಕೆ ಎರಡು ಬಾರಿ ಈ ಬಸ್ಸು ಸಂಚಾರ ಮಾಡು ಮಾಡುವಂಥದ್ದಾಗಿರುತ್ತದೆ. ಅದಕ್ಕಾಗಿ ಈ ಬಾ ಈ ಭಾಗದ ಜನರಿಗೆಲ್ಲ ಅನುಕೂಲ ಆಗಲಿ ಅಂತ ಜನಪ್ರಿಯ ಶಾಸಕರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಳ್ರಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದೊಳಗೆ ಹೇಳಿ, ಇವತ್ತು ಮುಗಳಿಹಾಳ ಗ್ರಾಮದಲ್ಲಿ ಗ್ರಾಮ ದೇವತೆಯ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಈ ಬಸ್ಸಿನ ಸಂಚಾರ ಈ ಭಾ ಈ ಶಾಸಕರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಮಹಾತ್ಮರ ಕೈಯಿಂದ ಅವರು ಈ ಗ್ರಾಮದವರು ಪೂಜೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಈ ಈ ಪೂಜೆಯನ್ನ ನೆರವೇರಿಸಿದ ನಂತರ ಈ ಬಸ್ಸು ಈಗ ಹೊರಡ್ತಾ ಇದೆ. ಇದರ ಸದುಪಯೋಗವನ್ನ ಎಲ್ಲರೂ ಸದ್ಭಕ್ತರು ತೆಗೆದುಕೊಳ್ಳ್ರಿ ಅಂತಕ್ಕಂಥ ವಿಚಾರವನ್ನ ಹೇಳಿ ಆ, ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅತ್ಯಂತ ವಿಜೃಂಭಣೆಯಿಂದ ಗ್ರಾಮದೇವಿ ಜಾತ್ರೆ ಕೂಡ ಆಗ್ತಾ ಇದೆ. ಅದಕ್ಕೂ ಕೂಡ ಎಲ್ಲರಿಗೂ ಸ್ವಾಗತ ಬಯಸ್ತಾ, ಸಾಕಷ್ಟು ದಿನಗಳಿಂದ ಈ ಭಾಗದಲ್ಲಿ ಯರಗಟ್ಟಿ ಟು ಮಹಾಲಿಂಗಪುರ್ ಮುಗಳಿಹಾಳ ಮೇಲೆ ಒಂದು ಸಂಪರ್ಕವನ್ನ ಕಲ್ಪಿಸಬೇಕು ಅಂತ ಹೇಳಿ ಶಾಸಕರು ನಿರಂತರವಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ವಿಶ್ವಾಸನ ವೈದ್ಯರವರು ಅವರ ಸತತ ಮುತುವರ್ಜಿಯ ಪ್ರಯತ್ನದಿಂದ ಇವತ್ತು ಯರಗಟ್ಟಿ ಟು ಮಾಲಿಂಪುರ್ ಮುಗಳಿಹಾಳ್ ಮತ್ತು ಈ ಕೌಜಲ್ಗಿ ಕುಲಗೋಡ್ ಮಾರ್ಗವಾಗಿ ಒಂದು ನಿರಂತರವಾಗಿರ್ತಕ್ಕಂಥ ಎರಡು ಟ್ರಿಪ್, ಒಂದ್ ದಿನಕ್ಕೆ ಎರಡು ಟ್ರಿಪ್ಗಳ ಜನರ ಸಂಪರ್ಕ ಬೆಳಿಬೇಕು ಅಂತ ಹೇಳಿ ಇವತ್ತು ನೂತನವಾಗಿರ್ತಕ್ಕಂಥ ಒಂದು ಬಸ್ ಸಂಚಾರವನ್ನು ಆರಂಭಿಸಿದ್ದಾರೆ. ಮೊದಲನೇದಾಗಿ ಮಾನ್ಯ ಶಾಸಕರಿಗೆ ನಮ್ಮೂರಿನ ಪರವಾಗಿ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ದೈವ ಏನು ಅಂತಂದ್ರೆ, ವಿಶೇಷವಾಗಿ ಬಹಳ ದೂರಿಂದ ಆ, ಶ್ರೀಗಳು ಕೂಡ ಇವತ್ತು ಅವರ ಕೃಪಾ ಕಟಾಕ್ಷವು ಕೂಡ ಆಗಿದೆ. ಮೊದಲನೇದಾಗಿ ನಮ್ಮ ಊರಿನ ಪರವಾಗಿ ನಮ್ಮ ಶ್ರೀಗಳಿಗೂ ಕೂಡ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಈ ಬಸ್ಸಿಗೆ ಚಾಲನೆ ನೀಡಿರ್ತಕ್ಕಂಥ ಶ್ರೀಗಳಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ, ಅವರ ಕೃ- ಕೃಪಾ ಕಟಾಕ್ಷದ ಮೇರೆಗೆ ಸತತವಾಗಿರ್ತಕ್ಕಂಥ ಜನರ ಸಂಪರ್ಕ ಬೆಳೀಲಿ, ಇನ್ನೂ ಅನೇಕ ಹೆಚ್ಚಿನ ರೀತಿಯಲ್ಲಿ ಏನಪ್ಪಾ ಅಂತಂದ್ರ ಜನರ ಜೊತೆಗೆ ಒಡನಾಟ ಹೆಚ್ಚಾಗ್ಲಿ, ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧೀಕರಣ ಆಗ್ಲಿ ಅನ್ನುವಂತ ಆಶಯ ಜೊತೆಗೆ ಮತ್ತೊಮ್ಮೆ ಈ ಚಾಲನಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ರಿ.